ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರೆದುಕೊಳ್ತಕ್ಕಂಥದ್ದು. ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದು ದಿನಗಳ ಒಂದು ಸೇತು ಬಂಧಕ್ಕಾಗಿ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನಾವು ಸಾಮರ್ಥ್ಯಗಳ ಪಟ್ಟಿ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೇನೆ. ಆ ಸಾಮರ್ಥ್ಯ ಪಟ್ಟಿಗಳ ಅನುಗುಣವಾಗಿ ನಾವು ಪೂರ್ವ ಪರೀಕ್ಷೆಯನ್ನ ಶಾಲಾ ಪ್ರಾರಂಭದ ದಿನ ನಾವು ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗಿರುತ್ತೆ. ಹಾಗಾಗಿ ಆ ಪೂರ್ವ ಪರೀಕ್ಷೆಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ಮಾಡಿರುತ್ತೇನೆ. ತರಗತಿ ಹತ್ತನೇ ವಿಷಯ ಗಣಿತ ಅಂತ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನಾವು ನೋಡೋಣ. ಮೊದಲನೇ ಪ್ರಶ್ನೆ ಕೂಡಿಸಿ ಅನ್ನುವಂಥದ್ದು one divide by three plus ಎರಡು ಪೂರ್ಣಾಂಕ ಒನ್ ಬೈ ಸಿಕ್ಸ್ ಅನ್ನುವಂಥದ್ದು. ಕಳೆಯರಿ ಮೂರು ಭಾಗಿಲೆ ನಾಲ್ಕು ಮೈನಸ್ ಎರಡು ಭಾಗಿಲೆ ಮೂರು. ಗುಣಿಸಿ ಅಂದರೆ ಭಿನ್ನ ರಾಶಿಗಳ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರಗಳ ಸಾಮರ್ಥ್ಯ ಇರ್ತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆ ಇದನ್ನ ಗುಣಾಕಾರವನ್ನ ಮಾಡುವಂಥದ್ದು. ಇನ್ನು ಆರನೇ ಪ್ರಶ್ನೆ ಎ ಪ್ಲಸ್ ಏಳು ಇಂಟು ಬಿ ಮೈನಸ್ ಎ ಅನ್ನ ಗುಣಿಸಿ ಅನ್ನುವಂಥದ್ದು. ಈಗ ಈ ಬಹುಪದೋಕ್ತಿಯನ್ನ ಭಾಗಾಕಾರವನ್ನ ಮಾಡುವಂಥದ್ದು. ಎಂಟನೇ ಮತ್ತೆ ಬಹುಪದೋಕ್ತಿಯನ್ನ ದ್ವಿಪದದಿಂದ ಏಕಪದದ ಭಾಗಾಕಾರ, ಇಲ್ಲ ದ್ವಿಪದದಿಂದ ದ್ವಿಪದಗಳ ಭಾಗಾಕಾರವನ್ನು ಮಾಡುವಂತಹ ಬಹುಪದೋಕ್ತಿಗಳು ಅನ್ನುವಂಥದ್ದು. ಒಂಬತ್ತನೇ ಪ್ರಶ್ನೆ ಈ ಕೆಳಗಿನ ಗುಂಪಿನಲ್ಲಿ ಸರ್ವಸಮ ತ್ರಿಭುಜಗಳ ಜೋಡಿಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ತ್ರಿಭುಜಗಳನ್ನು ಕೊಟ್ಟಿದೆ. ಯಾವ ಎರಡು ತ್ರಿಭುಜಗಳು ಸರ್ವಸಮ ಆಗಿವೆ, ಇನ್ನು ಉಳಿದಿರ್ತಕ್ಕಂಥ ಯಾವ ಎರಡು ತ್ರಿಭುಜಗಳು ಯಾವುವು ಸರ್ವಸಮ ಆಗಿದೆ ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನ ಹತ್ತನೇ ಪ್ರಶ್ನೆ ಸರಾಸರಿಯನ್ನ ಕಂಡುಹಿಡಿಯುವಂಥದ್ದು. ಕೊಟ್ಟಿರುವ ದತ್ತಾಂಶಗಳನ್ನು ಬಳಸಿಕೊಂಡು ಈ ಎಲ್ಲಾ ಸಂಖ್ಯೆಗಳನ್ನ ಕೂಡಿಸಿ ಎಷ್ಟಿವೆ ಅಷ್ಟರಿಂದ ಭಾಗಾಕಾರವನ್ನು ಮಾಡ್ತಕ್ಕಂಥದ್ದು. ಇನ್ನು ಹನ್ನೊಂದನೇದು ಬಹುಲಕವನ್ನ ಕಂಡುಹಿಡಿತಕ್ಕಂಥದ್ದು. ಏರಿಕೆ ಕ್ರಮದಲ್ಲಿ ಬರೀಬೇಕಿದನ್ನ, ಅಂದ್ರೆ ಬಹುಲಕವನ್ನ ಕಂಡುಹಿಡಿಯುವಂಥದ್ದು. ಇನ್ನ ಹನ್ನೆರಡನೇ ಪ್ರಶ್ನೆ ಐದು ಸೆಂಟಿಮೀಟರ್ ಉದ್ದ ಇರುವ ರೇಖಾಖಂಡವನ್ನ ಅರ್ಧಿಸಿ ಅಂತ. ಐದು ಸೆಂಟಿಮೀಟರ್ ಉದ್ದವನ್ನ ರೇಖಾಖಂಡವನ್ನ ರಚಿಸಿ ಅದಕ್ಕೆ ಅರ್ಧಿಸತಕ್ಕಂಥದ್ದು. ಇನ್ನ ಹದಿಮೂರನೇ ಪ್ರಶ್ನೆ ಎ ಬಿ ಬಿ ಸಿ ಮತ್ತು ಎ ಸಿ ಸಮಬಾಹು ತ್ರಿಭುಜದ ಅಳತೆ ನಾಲ್ಕು ಸೆಂಟಿಮೀಟರ್ ಇದೆ ಇರುವಂತೆ ತ್ರಿಭುಜ ಎ ಬಿ ಸಿ ಅನ್ನು ರಚನೆ ಮಾಡುವಂಥದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ ಆಯತದ ಗುಣಲಕ್ಷಣಗಳನ್ನ ಬರೆಯಿರಿ ಅಂತಿದೆ. ಇನ್ನು ಹದಿನೈದನೇ ಪ್ರಶ್ನೆ ನಾಲ್ಕು ಸೆಂಟಿಮೀಟರ್ ಬಾಹುವಿರುವ ವರ್ಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಹದಿನಾರನೇ ಪ್ರಶ್ನೆ ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿರಿ. ಹದಿನೇಳನೇ ಪ್ರಶ್ನೆ P of x is equal to x minus ಒಂದು ಆದರೆ ಪಿ ಆಫ್ ಒನ್ ಅಂದ್ರೆ ಎಕ್ಸ್ ನ ಬೆಲೆ ಒಂದನ್ನು ಆದೇಶಿಸಿ ಪಿ ಆಫ್ ಒಂದರ ಬೆಲೆಯನ್ನು ಕಂಡುಹಿಡಿಯುವಂಥದ್ದು. ಇನ್ನು ಹದಿನೆಂಟನೇ ಪ್ರಶ್ನೆ g of x is equal to three x minus two ಈ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತಿದೆ ಪ್ರಶ್ನೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ಚಿತ್ರದಲ್ಲಿ ಕೆಳಗಿನ ಭಾಗಗಳನ್ನು ಗುರುತಿಸಿ ಬರೆಯಿರಿ. ವೃತ್ತ ಕೇಂದ್ರ ಇಲ್ಲಿ ಯಾವುದಿದೆ ಓ ಅಂತಕ್ಕಂಥ ಈ ರೀತಿಯಾಗಿ ಬರೀಬೇಕು. ತ್ರಿಜ್ಯ ಯಾವುದಿದೆ ಇಲ್ಲಿ ಓ ಸಿ ಅನ್ನುವಂಥ ತ್ರಿಜ್ಯ ಇದೆ, ಅಥವಾ ಓ ಎ ಇದೆ, ಅಥವಾ ಓ ಬಿ ಇದೆ.
ಆನಂತರ ಜ್ಯಾ ಯಾವುದಿದೆ ಅಂದ್ರೆ ಇಲ್ಲಿ ಪಿ ಕ್ಯೂ ಅನ್ನುವಂಥದ್ದಿದೆ. ವ್ಯಾಸ ಯಾವುದಿದೆ ಇಲ್ಲಿ ಎ ಬಿ ಅನ್ನುವಂಥದ್ದು. ಈಗ ನಿಮಗೆ ತ್ರಿಜ್ಯಗಳು ಒಂದಕ್ಕಿಂತ ಹೆಚ್ಚು ಬರುತ್ತವೆ, ಓ ಎ ಮತ್ತು ಓ ಬಿ ಕೂಡ ತ್ರಿಜ್ಯನೇ ಅಂತಕ್ಕಂಥದ್ದು. ಈ ರೀತಿ ಇಲ್ಲಿ ಅಂಶಗಳನ್ನ ಬರೆಯುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಜ್ಯಾಂತರ ಖಂಡ ಮತ್ತು ಇದು ಎರಡು ತ್ರಿಜ್ಯಗಳ ನಡುವೆ ಏರ್ಪಟ್ಟಿರ್ತಕ್ಕಂಥ ಎರಡು ತ್ರಿಜ್ಯಗಳು ಮತ್ತು ಕಂಸಗಳಿಂದ ಏರ್ಪಟ್ಟಿರ್ತಕ್ಕಂಥದ್ದು ಯಾವುದು? ತ್ರಿಜ್ಯಾಂತರ ಖಂಡ. ಇನ್ನು ಲಘು ವೃತ್ತ ಖಂಡ ಅಂದ್ರೆ ಈ ಒಂದು ಜಾದಿಂದ ಜಾ ಮತ್ತು ಈ ಲಘು ಕಂಸದಿಂದ ಏರ್ಪಟ್ಟಿರ್ತಕ್ಕಂಥ ಇದನ್ನ ನಾವು ಲಘು ವೃತ್ತ ಖಂಡ ಅಂತ ಕರಿತೀವಿ ಅನ್ನುವಂಥದ್ದು. ಈ ಪ್ರದೇಶವನ್ನ ಇಲ್ಲಿ ಗುರುತಿಸಿ ಬರೆಯುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನಾನು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೇನೆ. ಇದೇ ರೀತಿ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಉತ್ತರ ಪತ್ರಿಕೆಯ ವಿಡಿಯೋ ಕೂಡ ನೆಕ್ಸ್ಟ್ ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರ.